ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಫ್ರೆಂಡ್ಸ್ ನೀವು ನೋಡ್ತಾ ಇದ್ರ ಕವಿತಾಸ್ ಕನ್ನಡ ರೆಸಿಪಿ ಚಾನಲ್ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟೆಂಟ್ ಜಾಮೂನ್ ಪೌಡರ್ ನ ಯೂಸ್ ಮಾಡ್ದೇನೆ ನೀವು ಮನೆಯಲ್ಲಿ ಸಾಮಾನುಗಳನ್ನೇ ಬಳಸ್ಕೊಂಡು ಡ್ರೈ ಜಾಮೂನ್ ಹಾಗೆ ಜ್ಯೂಸಿ ಆದ ಜಾಮೂನ್ ರೆಸಿಪಿನ ಇನ್ಸ್ಟೆಂಟ್ ಆಗಿ ಯಾವ ರೀತಿ ಮಾಡೋದಂತೇಳಿ ತೋರಿಸ್ತಾ ಇದೀನಿ ಸೊ ಫ್ರೆಂಡ್ಸ್ ಬನ್ನಿ ಹಾಗಾದ್ರೆ ಈ ಎರಡು ಸ್ವೀಟ್ ರೆಸಿಪಿನ ಯಾವ ರೀತಿ ಮಾಡೋದು ಇದಕ್ಕೆ ಏನೆಲ್ಲ ಅಂತ ಬೇಕಂತೇಳಿ ತೋರಿಸ್ತೀನಿ ಬನ್ನಿ ಇಲ್ಲಿ ಮೊದಲೇದಾಗಿ ನಾನು ಒಂದು ಮಿಕ್ಸಿಂಗ್ ಬೌಲ್ ನ ತಗೊಂಡಿದ್ದೀನಿ ಇದಕ್ಕೆ ನಾನಿಲ್ಲಿ ಒಂದು ಕಪ್ ನಷ್ಟು ಮಿಲ್ಕ್ ಪೌಡರ್ ನ ಹಾಕ್ತಾ ಇದ್ದೀನಿ ನೀವು ಮಿಲ್ಕ್ ಪೌಡರ್ ಯಾವ ಬ್ರಾಂಡ್ ಮಿಲ್ಕ್ ಪೌಡರ್ ಆದ್ರೆ ಯೂಸ್ ಮಾಡಬಹುದು ಇವಾಗ ಇದಕ್ಕೆ ನಾನು ಇಲ್ಲಿ ಎರಡು ಟೇಬಲ್ ಸ್ಪೂನ್ ಅಷ್ಟು ಮೈದಾ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಇದಕ್ಕೆ ಚಿರೋಟಿ ರವೆ ಬಾಂಬೆ ರವೆ ಅಂತ ಹೇಳ್ತೀವಿ ಅಲ್ವಾ ಅದನ್ನ ಹಾಕೊಳ್ತಾ ಇದ್ದೀನಿ ಇವಾಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಸಾಲ್ಟ್ ಅನ್ನ ಸೇರಿಸ್ತಾ ಇದೀನಿ ನೀವು ಯಾವುದೇ ಸ್ವೀಟ್ ಮಾಡುವಾಗ ಒಂದು ಸ್ವಲ್ಪ ಸಾಲ್ಟ್ ಸೇರಿಸೋದ್ರಿಂದ ಸೇರ್ಸೋದ್ರಿಂದ ಸ್ವೀಟ್ ನ ಟೇಸ್ಟ್ ಇನ್ನೂ ಡಿಫರೆಂಟ್ ಆಗುತ್ತೆ ಹಾಗಂತ ಜಾಸ್ತಿ ಸಾಲ್ಟ್ ಅನ್ನ ಸೇರಿಸಿಕೊಳ್ಳೋದಕ್ಕೋಗ್ಬಿಡಿ ಗೊತ್ತಲ್ವಾ ಸ್ವೀಟ್ ಗೆ ಸಾಲ್ಟ್ ಹಾಕಿದ್ರೆ ತಿನ್ನೋದಕ್ಕೆ ಆಗಲ್ಲ ಆಮೇಲೆ ಸೊ ಇವಾಗ ಎಲ್ಲಾನು ಹಾಕಿದ ನಂತರ ಡ್ರೈ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೀವು ಇದಕ್ಕೆ ಟೇಬಲ್ ತುಪ್ಪನ ನೀವು ತುಪ್ಪ ಬದಲಾಗಿ ದಾಲ್ ಯೂಸ್ ಮಾಡಬಹುದು ತುಪ್ಪ ಹಾಕಿದ್ರೆ ಅಂತ ಹೇಳಿ ಅಷ್ಟೇ ಇವಾಗ ಒಂದು ಟೇಬಲ್ ಸ್ಪೂನ್ ಅಷ್ಟು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ ಇವಾಗ ಇದೆಲ್ಲವೂ ಕಂಪ್ಲೀಟ್ ಆಗಿ ಚೆನ್ನಾಗಿ ಮಿಕ್ಸ್ ಆದ ನಂತರ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಮೊಸರನ್ನ ಇದ್ದೀನಿ ಇವೆಲ್ಲ ಇಂಗ್ರೀಡಿಯೆಂಟ್ಸ್ ನಿಮಗೆ ನೆನಪಿದೆ ಅಲ್ವಾ ಒಂದು ಕಪ್ನಷ್ಟು ಮಿಲ್ಕ್ ಪೌಡರ್ ಗೆ ನೀವು ಇಷ್ಟೆಲ್ಲ ಕ್ವಾಂಟಿಟಿಯಲ್ಲಿ ಈ ಒಂದು ಐಟಮ್ಸ್ಗಳನ್ನು ನೀವು ಆ್ಯಡ್ ಮಾಡ್ತಾ ಹೋದರೆ ನಿಮ್ಮ ಒಂದು ಗುಲಾಬ್ ಜಾಮೂನ್ ಪರ್ಫೆಕ್ಟಾಗಿ ಬರುತ್ತೆ ಓಕೆನಾ ಇವಾಗ ಮೊಸರನ್ನ ಹಾಕಿಬಿಟ್ಟು ಇದನ್ನು ಬೆರಳಿನ ಸಹಾಯದಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ ಇವಾಗ ಇದೆಲ್ಲವೂ ಕಂಪ್ಲೀಟಾಗಿ ಮಿಕ್ಸ್ ಆದ ನಂತರ ಇದಕ್ಕೆ ಕಾಯಿಸಿ ಆರಿಸಿರುವಂಥ ಹಾಲನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು ನೀವು ಜಾಮೂನ್ ಹಿಟ್ಟನ್ನು ಯಾವ ರೀತಿ ಮಿಕ್ಸ್ ಮಾಡ್ಕೊಳ್ತೀರಾ ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಗೊತ್ತಿಲ್ಲ ಅಂದರೆ ಹೇಳ್ತೀನಿ ನಿಮಗೆ ಬೆರಳಿನ ಸಹಾಯದಿಂದನೇ ಈ ಒಂದು ಹಿಟ್ಟನ್ನು ನಾದ್ಕೊಳ್ಬೇಕು ಅಂಗೈ ಯಂತ್ರೂ ಹಚ್ಚೋದಕ್ಕೆ ಹೋಗಬೇಡಿ ನೀವು ಚಪಾತಿ ಥರ ನೀನು ನಾದ್ಬಿಟ್ರಂತಂದರೆ ಈ ಒಂದು ಜಾಮು ಜಾಮೂನ್ ಪಾಕನ ಹೀರ್ಕೊಳ್ಳೋದಿಲ್ಲ ಫುಲ್ ಗಟ್ಟಿ ಆಗಿಬಿಡುತ್ತೆ ಸೊ ಅವಾಗ ನಿಮಗೆ ಜಾಮೂನ್ ಮಾಡಿದ್ರೂ ವೇಸ್ಟ್ ಆಗಿಬಿಡುತ್ತೆ ಸೊ ಹಾಗಾಗಿ ನೀವು ಈ ರೀತಿ ಕೈನ ಬೆರಳಿನ ಸಹಾಯದಿಂದನೇ ಈ ರೀತಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಬೇಕು ಹಾಲನ್ನು ಕೂಡ ಅಷ್ಟೇ ಬ್ಯಾಚ್ ವೈಸಲ್ಲಿ ಹಾಕಿ ಈ ರೀತಿ ಇದನ್ನ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ ಓಕೆನಾ ಸ್ವಲ್ಪ ಪೇಶನ್ಸ್ ಇಂದ ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು ಇವಾಗ ಇಲ್ಲಿ ನೋಡ್ತಾ ಇದ್ರೆ ಇದು ಪರ್ಫೆಕ್ಟ್ ಆಗಿ ರೆಡಿ ಆಗಿದೆ ಇವಾಗ ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒನ್ ಟು ತ್ರೀ ಮಿನಿಟ್ಸ್ ಇದನ್ನ ರೆಸ್ಟ್ ಮಾಡಲು ಬಿಡೋಣ ಅಷ್ಟರಲ್ಲಿ ನಾವು ಇದಕ್ಕೆ ಬೇಕಾದಂತ ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ ಓಕೆ ಇವಾಗ ಇಲ್ಲಿ ನೋಡ್ತಾ ಇದ್ರೆ ನಾನು ಒಂದು ಪ್ಯಾನ್ ಅನ್ನ ಬಿಸಿ ಮಾಡೋದಕ್ಕೆ ಇಟ್ಟಿದೀನಿ ಪ್ಯಾನ್ ಬಿಸಿ ಆದ ನಂತರ ಇದಕ್ಕೆ ಒಂದೂವರೆ ಕಪ್ ನಷ್ಟು ನಾನು ಸಕ್ಕರೆನ ತಗೊಂಡಿದೀನಿ ಸ್ವಲ್ಪ ಪಾಕ ಸ್ವಲ್ಪ ಜಾಸ್ತಿ ಇರ್ಲಿ ಅಂತ ಹೇಳಿ ಅಷ್ಟೇ ನೀವು ಕಡಿಮೆ ಬೇಕಾದ್ರೂ ತಗೊಳ್ಬಹುದು ಡ್ರೈ ಜಾಮೂನ್ ಗೆ ಪಾಕ ಅಷ್ಟೊಂದು ಬೇಕಾಗೋದಿಲ್ಲ ನೀವು ಒಂದು ಕಪ್ ಸಕ್ಕರೆ ಆದ್ರೂ ಯೂಸ್ ಮಾಡಬಹುದು ನಾವಿಲ್ಲಿ ಇಲ್ಲಿ ಕಪ್ ಮಿಲ್ಕ್ ಪೌಡರ್ ಗೆ ಒಂದುವರೆ ಕಪ್ ನಷ್ಟು ಸಕ್ರೆನ ಯೂಸ್ ಮಾಡಿ ಕಪ್ ನಷ್ಟು ನೀರನ್ನ ಹಾಕ್ಬಿಟ್ಟು ಇದನ್ನ ನೀಟಾಗಿ ಕುದಿಸ್ಕೊಳ್ಬೇಕು ಇಲ್ಲಿ ನೋಡ್ತಾ ಇದ್ರೆ ಕೈಗೆ ಜಸ್ಟ್ ಈ ರೀತಿ ಅಂಟು ಪಾಕ ಬಂದ್ರೆ ಸಾಕು ಪೂರ್ತಿ ಒಂದೆಡೆ ಪಾಕ ಬರಬೇಕಂತ ಏನಿಲ್ಲ ಈ ರೀತಿ ಅಂಟ್ತಾ ಇದೆ ಅಂತಂದ್ರೆ ಸ್ಟವ್ ಆಫ್ ಮಾಡಿಕೊಂಡು ಇದನ್ನ ನೀವು ಸೈಡ್ ಅಲ್ಲಿ ಎತ್ತಿಟ್ಕೊಂಡ್ಬಿಡಿ ಓಕೆ ನೋಡ್ತಾ ಇದ್ರೆ ಜಸ್ಟ್ ಈ ರೀತಿ ಅಂಟ್ತಾ ಇದೆ ಪರ್ಫೆಕ್ಟ್ ಆಗಿ ರೆಡಿ ಆಗಿದೆ ಇವಾಗ ಇದಕ್ಕೆ ನಾವು ಫ್ಲೇವರ್ಗೋಸ್ಕರ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿ ಒಂದು ಲೀಡ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನ ಸೈಡ್ ಅಲ್ಲಿ ರೆಸ್ಟ್ ಮಾಡಲು ಇಡೋಣ ಒಂದು ಟೂ ತ್ರೀ ಮಿನಿಟ್ಸ್ ಆಗಿದೆ ಈ ಕಡೆ ಇಟ್ಟು ಕೂಡ ಚೆನ್ನಾಗಿ ನೆಂದಿದೆ ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಇದನ್ನ ಒಂದ್ಸರಿ ಇನ್ನೊಂದ್ಸರಿ ಚೆನ್ನಾಗಿ ನಾದ್ಕೊಳ್ಬೇಕು ಈ ರೀತಿ ನಾದ್ಕೊಳ್ಳೋದ್ರಿಂದ ಈ ಉಂಡೆ ಮಾಡುವಾಗ ಕ್ರಾಕ್ಸ್ ಏನು ಬಿಡೋದಿಲ್ಲ ಸ್ವಲ್ಪ ಇದು ಇಟ್ಟು ಹಾರ್ಡ್ ಆಗುತ್ತೆ ಸೊ ಹಾಗಾಗಿ ಒಂದ್ಸರಿ ಚೆನ್ನಾಗಿ ನಾದ್ಕೊಂಡು ಇದನ್ನ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ ಇವಾಗಿ ನೋಡ್ತಾ ಇದ್ರೆ ಈ ರೀತಿಯಾಗಿ ಸ್ಮೂತ್ ಇದ್ರೆ ನಮಗೆ ಬೇಗ ಬೇಗನೆ ಉಂಡೆಗಳನ್ನ ಮಾಡ್ಕೊಳ್ಬಹುದು ಇವಾಗಿ ನೋಡ್ತಾ ಇದ್ರೆ ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಇದನ್ನ ಈ ರೀತಿಯಾಗಿ ಉಂಡೆನ ಮಾಡ್ಕೊಂಡು ತಗೊಳ್ಳಿ ಓಕೆನ ಸ್ವಲ್ಪನೂ ಕ್ರಾಕ್ಸ್ ಇರಬಾರ್ದು ಕ್ರಾಕ್ಸ್ ಇದ್ರೆ ಏನಾಗುತ್ತೆ ನೀವು ಹಕ್ಕದಲ್ಲಿ ಹಾಕಿದ ತಕ್ಷಣ ಅದು ಒಡ್ಕೊಂಡ್ಬಿಡುತ್ತೆ ಬಿಡುತ್ತೆ ಸೊ ಹಾಗಾಗಿ ನಿಮಗೆ ಡ್ರೈ ಜಾಮೂನ್ ಮಾಡೋದಕ್ಕೆ ಬರೋದಿಲ್ಲ ಸೊ ಇನ್ನೊಂದು ಟಿಪ್ಸ್ ಏನಪ್ಪಾ ಅಂದ್ರೆ ನೀವು ಉಂಡೆಗಳನ್ನ ಮಾಡುವಾಗ ಜಾಸ್ತಿ ಒತ್ತಿ ನೀವು ಉಂಡೆನ ಮಾಡ್ಕೊಳ್ಬೇಕು ಆ ರೀತಿ ಮಾಡೋದ್ರಿಂದ ಈ ಒಂದು ಜಾಮೂನ್ ಪಾಕನ ಹೀರ್ಕೊಳ್ಳೋದಿಲ್ಲ ಸೊ ಹಾಗಾಗಿ ರೆಡಿ ಮಾಡ್ಕೊಂಡು ತಗೊಳ್ಳಿ ಇವಾಗ ನೋಡ್ತಾ ಇದ್ರೆ ಉಂಡೆಗಳೆಲ್ಲಾನು ರೆಡಿ ಆಗಿದೆ ಈ ಕಡೆ ಎಣ್ಣೆ ಕೂಡ ಎಣ್ಣೆ ಸ್ವಲ್ಪ ಬಿಸಿ ಆಗಿದೆ ಈ ರೀತಿ ಇದ್ದಾಗನೆ ಈ ಎಲ್ಲ ಉಂಡೆಗಳನ್ನ ಸೇರಿಸ್ಕೊಳ್ಬೇಕು ಸ್ಟವ್ ನ ಐ ಫ್ಲೇಮ್ ಅಲ್ಲಿ ಇಟ್ಟು ನೀವು ಈ ಒಂದು ಉಂಡೆಗಳನ್ನ ಫ್ರೈ ಮಾಡ್ಕೊಂಡ್ರೆ ಒಳಗಡೆ ಹಿಟ್ಟಿನ ಅಂಶ ಹಾಗೇನೆ ಉಳ್ಕೊಳ್ಕೊಳ್ಳುತ್ತೆ ಮತ್ತೆ ಮೇಲಿನ ಲೇಯರ್ ಮಾತ್ರ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗಿರುತ್ತೆ ಓಕೆನಾ ಹಾಗಾಗಿ ನೀವು ಈ ಒಂದು ಉಂಡೆಗಳನ್ನ ಫ್ರೈ ಮಾಡ್ಕೊಳ್ಳುವಾಗ ಸ್ಟವ್ ನ ಲೋಡ್ ಟು ಐ ಫ್ಲೇಮ್ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಸ್ವಲ್ಪ ಪೇಷನ್ಸ್ ಇಂದ ಇದನ್ನ ಫ್ರೈ ಮಾಡ್ಕೊಂಡು ತಗೊಳ್ಳಿ ಹಾಗೆಯೇ ಈ ಉಂಡೆಗಳನ್ನು ಹಾಕಿದ ತಕ್ಷಣ ನೀವು ಇದನ್ನ ಟಚ್ ಮಾಡೋದಕ್ಕೆ ಹೋಗ್ಬೇಡಿ ಈ ರೀತಿಯಾಗಿ ಸ್ಪೂನ್ನ ಸಹಾಯದಿಂದ ಮೇಲ್ಗಡೆ ಈ ರೀತಿ ಮಾಡಿ ಇಲ್ಲ ಸೈಡಿಂದ ಈ ರೀತಿ ಮಾಡಿ ಇದನ್ನ ತಗೊಳ್ಳಿ ಇಲ್ಲಾಂದರೆ ಈ ಉಂಡೆಗಳೆಲ್ಲ ಕ್ರ್ಯಾಕ್ ಬಿಟ್ಬಿಟ್ಟು ನೀವು ಪಾಕದಲ್ಲೇ ಹಾಕಿದಾಗ ಈ ಉಂಡೆಗಳೆಲ್ಲ ಸೀಳೋಗಿ ಎಲ್ಲಾನು ಒಡ್ಕೊಂಡ್ಬಿಡುತ್ತೆ ನಿಮಗೆ ಜಾಮೂನು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ ಓಕೆ ನಾ ಇಲ್ಲಿ ನೋಡ್ತಾ ಇದ್ದೀರಾ ಎರಡೂ ಕಡೆನೂ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಸ್ಟವ್ ಲೋ ಟು ಐ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡು ಇವಾಗ ಈ ರೀತಿ ಗೋಲ್ಡನ್ ಕಲರ್ ಬಂದ ನಂತರ ತೆಗೆದುಕೊಂಡು ನಾವು ಮೊದಲಿಗೆ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಪಾಕದಲ್ಲಿ ಹಾಕೊಳ್ಳೋದು ಪಾಕನೂ ಕೂಡ ಅಷ್ಟೇ ಸ್ವಲ್ಪ ಉಗುರು ಬೆಚ್ಚಗಂತ ಹೇಳ್ತೀವಲ್ವ ಆ ರೀತಿ ಇರಬೇಕು ಪೂರ್ತಿ ತಣ್ಣಗಾದ ಪಾಕದಲ್ಲಿ ನೀವು ಹಾಕೋದ್ರಿಂದ ಈ ಒಂದು ಉಂಡೆಗಳು ಪಾಕನ ಹೀರಿಕೊಳ್ಳೋದಿಲ್ಲ ಪಾಕ ಸ್ವಲ್ಪ ತಣ್ಣಗಾಗಿದ್ರೆ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಈ ಒಂದು ಜಾಮೂನ್ ಉಂಡೆಗಳನ್ನು ಇದರಲ್ಲಿ ಸೇರಿಸ್ಕೊಳ್ಳಿ ಇವಾಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದರಿಂದ ಆರು ಅವರ್ ಇದನ್ನು ರೆಸ್ಟ್ ಮಾಡಲು ಬಿಡಬೇಕು ಇವಾಗ ಇಲ್ಲಿ ನೋಡ್ತಾ ಇದ್ರೆ ನಾನು ಇದನ್ನು ನೈಟ್ ಮಾಡಿ ಮಾರ್ನಿಂಗ್ ತೋರಿಸ್ತಾ ಇದ್ದೀನಿ ಇಲ್ಲಿ ನೋಡ್ತಾ ಇದ್ರೆ ಎಷ್ಟು ಸಾಫ್ಟ್ ಆಗಿ ಬಂದಿದೆ ಅಂತೇಳಿ ಜ್ಯೂಸಿ ಜ್ಯೂಸಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ನಾವು ಜಾಮೂನ್ ಮಿಕ್ಸ್ ಪೌಡರ್ ಸಿಗುತ್ತಲ್ವ ಆ ರೀತಿ ಮಾಡಿದಾಗ ಯಾವ ರೀತಿ ಸಾಫ್ಟ್ ಆಗಿ ಬರುತ್ತೆ ಜಾಮೂನ್ ಆ ರೀತಿಯೇ ಬಂದಿತ್ತು ಇವಾಗ ಇದನ್ನು ಪಾಕದಿಂದ ಸಪ್ರೇಟ್ ಮಾಡಿಬಿಟ್ಟು ನಾವು ಇದಕ್ಕೆ ಕೋಟಿಂಗ್ ಅದಕ್ಕೋಸ್ಕರ ಇಲ್ಲಿ ಕೊಬ್ಬರಿ ಪೌಡರ್ನ ಹಾಕ್ತಾ ಇದ್ದೀನಿ ನೀವು ಇದ್ರ ಬದಲಾಗಿ ನೀವು ಬೋರಾ ಸಕ್ಕರೆ ಅಂತೇಳಿ ಸಿಗುತ್ತೆ ನಿಮಗೆ ಬೇಕರಿಗಳಲ್ಲಿ ಅದನ್ನು ಕೂಡ ಯೂಸ್ ಮಾಡ್ಬೋದು ನಾನಿಲ್ಲಿ ಡ್ರೈ ಜಾಮೂನ್ ಮಾಡೋದ್ರಿಂದ ಇದರ ಕೋಟಿಂಗ್ ಆಗಿ ಡೆಸಿಕೇಟೆಡ್ ಕೋಕೋನಟ್ ಒಣ ಕೊಬ್ಬರಿನ ಯೂಸ್ ಮಾಡ್ತಾ ಇದ್ದೀನಿ ಇದನ್ನ ಮೇಲ್ಗಡೆ ಹಾಕ್ಬಿಟ್ಟು ಒಂದ್ಸರಿ ಟರ್ನ್ ಮಾಡಿದರೆ ನಮ್ಮ ಸೂಪರ್ ಟೇಸ್ಟಿಯಾದಂತಹ ಡ್ರೈ ಜಾಮೂನ್ ಮನೆಯಲ್ಲೇ ರೆಡಿ ಸೊ ಫ್ರೆಂಡ್ಸ್ ನೋಡಿದ್ರಲ್ವಾ ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ ಅಂತೇಳಿ ನಾವು ಬೇಕ್ರಿಗಳಲ್ಲೆಲ್ಲ ತರ್ತೀವಲ್ವಾ ಡ್ರೈ ಜಾಮೂನ್ ಸೇಮ್ ಅದೇ ಥರನೇ ಕಾಣಿಸ್ತಾ ಇತ್ತು ನೋಡೋದಕ್ಕೂ ಕೂಡ ಮತ್ತೆ ಟೇಸ್ಟ್ ವೈಸ್ ಕೂಡ ಅಷ್ಟೇನೆ ತುಂಬಾನೇ ಚೆನ್ನಾಗಿತ್ತು ಸೊ ಫ್ರೆಂಡ್ಸ್ ನೋಡಿದ್ರಲ್ವಾ ಎಷ್ಟು ಈಸಿಯಾಗಿ ಮನೆಯಲ್ಲಿರ್ತಕ್ಕಂಥ ಸಾಮಾನುಗಳನ್ನೇ ಯೂಸ್ ಮಾಡಿಕೊಂಡು ನಾವು ಒಂದು ಈಸಿ ಸ್ವೀಟ್ ರೆಸಿಪಿನ ರೆಡಿ ಮಾಡ್ಬೋದು ಅಂತೇಳಿ ಇನ್ಯಾಕ್ ತಡ ನೀವು ಕೂಡ ಈ ಒಂದು ದೀಪಾವಳಿ ಹಬ್ಬಕ್ಕೆ ಮನೆಯಲ್ಲಿ ಒಂದ್ಸರಿ ಈ ರೀತಿ ಒಂದು ಸ್ವೀಟ್ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟಲ್ಲಿ ಅಲ್ಲಿ ತಿಳಿಸಿ ಓಕೆನಾ ನಾನು ಮೊದಲಿಗೆ ಹಾಗೆ ಈ ಒಂದು ಜಾಮೂನ್ ನೀವು ಫ್ರಿಡ್ಜ್ ಅಲ್ಲಿಟ್ಟು ಫಿಫ್ಟೀನ್ ಡೇಸ್ ಸ್ಟೋರ್ ಮಾಡಿ ಯೂಸ್ ಮಾಡ್ಬೋದು ಓಕೆ ಸೊ ಫ್ರೆಂಡ್ಸ್ ನೋಡಿದ್ರಲ್ವ ಇವತ್ತಿನ ಈ ಒಂದು ಸ್ವೀಟ್ ರೆಸಿಪಿ ನಿಮ್ಗೂ ಕೂಡ ಖಂಡಿತ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಮತ್ತು ಒಂದು ಏಳರಿಂದ ಎಂಟು ಬ್ರೆಡ್ ಸ್ಲೈಸ್ ಗಳನ್ನ ತಗೊಂಡಿದ್ದೀನಿ ಇವನ್ನ ಸಣ್ಣ ಸಣ್ಣ ಪೀಸ್ ಗಳಾಗಿ ಕಟ್ ಮಾಡ್ಕೊಂಡು ನಾವು ಒಂದು ಮಿಕ್ಸಿ ಜಾರ್ಗೆ ಎಲ್ಲಾನು ಸೇರಿಸಿಕೊಳ್ಬೇಕು ಇದು ಸ್ಮೂತ್ ಪೌಡರ್ ಆಗಬೇಕು ಗಂಟುಗಳೇನು ಇಲ್ಲಾರ ತರ ನೀಟಾಗಿ ಇದನ್ನ ಗ್ರೈಂಡ್ ಮಾಡ್ಕೊಂಡು ತಗೊಳ್ಬೇಕು ನೀವು ಗ್ರೈಂಡ್ ಮಾಡ್ಕೊಳ್ಳುವಾಗ ಈ ಒಂದು ಟಿಪ್ ಅನ್ನ ಈ ಒಂದು ಬ್ರೆಡ್ ಸ್ಲೈಸ್ ಅನ್ನ ಪುಡಿ ಮಾಡುವಾಗ ಗಂಟುಗಳು ಇದ್ರೆ ಈ ಒಂದು ಜಾಮೂನ್ ಪಾಕನ ಹೀರ್ಕೊಳ್ಳೋದಿಲ್ಲ ಹಾಗೆ ಎಣ್ಣೆಲಿ ಎಣ್ಣೆ ಹಾಕಿದ ತಕ್ಷಣ ಅದು ಹೊಡ್ಕೊಂಡ್ ಬಿಡುತ್ತೆ ಸೊ ಹಾಗಾಗಿ ನೀವು ಈ ಒಂದು ಟಿಪ್ಸ್ ನ ಮರಿಬೇಡಿ ನೀಟಾಗಿ ಜರಡಿ ಹಿಡ್ಕೊಂಡಾದ್ರೂ ತಗೊಳ್ಬೋದು ಈ ಹಿಟ್ಟ ಗ್ರೈಂಡ್ ಮಾಡ್ಕೊಂಡು ಓಕೆ ನಾ ಇಲ್ಲಿ ನೋಡ್ತಾ ಇದ್ರೆ ನಾನು ಸ್ವಲ್ಪ ನೀಟಾಗಿ ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡು ತೊಗೊಂಡಿದ್ದೀನಿ ಇವಾಗ ಇದಕ್ಕೆ ನಾವು ಸಿ ಆರಿಸರುವಂತ ಹಾಲನ್ನು ಸೇರಿಸಿಕೊಳ್ತಾ ಇದನ್ನು ಹಾಲು ಬದಲಾಗಿ ನೀರನ್ನು ಕೂಡ ಸೇರಿಸ್ಕೊಳ್ಬೋದು ಬಟ್ ಆದರೆ ಹಾಲನ್ನು ಸೇರಿಸ್ಕೊಂಡ್ರೆ ಇದರ ಟೇಸ್ಟ್ ಕ್ರಿಮಿ ಕ್ರಿಮಿಯಾಗಿ ಇನ್ನೂ ಚೆನ್ನಾಗಿರುತ್ತೆ ಅಂತೇಳಿ ಅಷ್ಟೇನೆ ಸೊ ಇನ್ಸ್ಟೆಂಟಾಗಿ ಆಗಿ ಬ್ರೆಡ್ ಜಾಮೂನ್ ಅಂತ ಇಲ್ಲ ನೀವು ಜಾಮೂನ್ ಪೌಡರ್ ತಂದು ಮಾಡ್ತಿರಲ್ವಾ ಆ ಟೇಸ್ಟ್ ಕೊಡುತ್ತೆ ಸೊ ಹಾಗಾಗಿ ಇದ್ರೆ ಹಾಲನ್ನೇ ಸೇರಿಸಿಕೊಳ್ಳೋದು ಬೆಸ್ಟ್ ಇಲ್ಲ ನೀವು ನೀರು ಕೂಡ ಸೇರಿಸ್ಕೊಳ್ಬೋದು ಇವಾಗ ಇದಕ್ಕೆ ಯಾವುದೇ ರೀತಿ ಇಂಗ್ರಿಡಿಯಂಟ್ಸ್ನ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ ಜಸ್ಟ್ ಹಾಲನ್ನು ಹಾಕೊಂಡು ಇದನ್ನ ಗಂಟುಗಳಿಲ್ಲಾರ ಥರ ನೀಟಾಗಿ ಸ್ವಲ್ಪ ಸ್ಮೂತ್ ಆಗಿ ಇದನ್ನ ಹಿಟ್ಟನ್ನು ಕಲ್ಸ್ಕೊಂಡು ತಗೊಳ್ಳಿ ಇವಾಗ ಇಲ್ಲಿ ನೋಡ್ತಾ ಇದ್ರೆ ಹಿಟ್ಟು ಕೂಡ ರೆಡಿ ಆಗಿದೆ ಒಂದು ಟೂ ಮಿನಿಟ್ಸ್ ಇದನ್ನ ಹಾಗೇನೆ ರೆಸ್ಟ್ ಮಾಡಲು ಬಿಡೋಣ ಈ ಹಿಟ್ಟು ನಾವು ಇದಕ್ಕೆ ಪಾಕನ ರೆಡಿ ಮಾಡ್ಕೊಳ್ಳೋಣ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ ಪ್ಯಾನ್ ಬಿಸಿ ಆದ ನಂತರ ಇದಕ್ಕೆ ಒಂದುವರೆ ಕಪ್ನಷ್ಟು ಸಕ್ಕರೆನ ಸೇರಿಸಿಕೊಳ್ತಾ ಇದ್ದೀನಿ ನೀವು ಪಾಕ ಎಷ್ಟು ಬೇಕಷ್ಟು ನೋಡ್ಕೊಂಡು ತಗೊಳ್ಳಬಹುದು ಜಾಸ್ತಿ ಪಾಕ ಬೇಕಾದರೂ ನೀವು ಎರಡು ಕಪ್ನಷ್ಟು ಸಕ್ಕರೆನ ಯೂಸ್ ಮಾಡಬಹುದು ಇವಾಗ ಇದಕ್ಕೆ ಒಂದ್ ಕಪ್ನಷ್ಟು ನೀರನ್ನು ಕೂಡ ಸೇರಿಸಿಕೊಂಡು ಈ ಸಕ್ಕರೆ ಕರಗಿ ಒಂದು ಸ್ವಲ್ಪ ಜಸ್ಟ್ ಅಂಟು ಪಾಕ ಬರೋವರೆಗೂ ನೀಟಾಗಿ ಇದನ್ನ ಕುದಿಸ್ತೀವಿ ಕೊಂಡ್ ತಗೊಳ್ಬೇಕು ಇವಾಗ ಇದಕ್ಕೆ ನಾನು ಇಲ್ಲಿ ಒಂದ್ ಸ್ವಲ್ಪ ಫುಡ್ ಕಲರ್ನ ಆಡ್ ಮಾಡ್ತಾ ಇದ್ದೀನಿ ಬ್ರೆಡ್ಗಳಲ್ಲಿ ಅಷ್ಟೊಂದು ಕಲರ್ ಇರೋದಿಲ್ಲ ಅಲ್ವಾ ಸೊ ಹಾಗಾಗಿ ಜಾಮೂನ್ ತರ ಕಾಣಿಸ್ಲಿ ಅಂತ ಹೇಳಿ ನಾನು ಇಲ್ಲಿ ಫುಡ್ ಕಲರ್ ಸೇರಿಸ್ತಾ ಇದ್ದೀನಿ ಆಪ್ಷನಲ್ ನೀವು ಬೇಕಂದ್ರೆ ಸೇರಿಸ್ಕೊಳ್ಬೋದು ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡಬಹುದು ಇವಾಗ ಇಲ್ಲಿ ನೋಡ್ತಾ ಇದ್ರೆ ಸಕ್ಕರೆ ಚೆನ್ನಾಗಿ ಕರಗಿದೆ ಜಸ್ಟ್ ಅಂಟು ಪಾಕ ಕೂಡ ಬಂದಿದೆ ಇವಾಗ ಆಫ್ ಮಾಡಿಕೊಂಡು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಏಲಕ್ಕಿ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ ಏಲಕ್ಕಿ ಸೇರಿಸೋದ್ರಿಂದ ಇದರ ಫ್ಲೇವರ್ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟೇನೆ ಇವಾಗ ಈ ಏಲಕ್ಕಿ ಪೌಡರ್ ನ ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಲಿಡ್ ನ ಕ್ಲೋಸ್ ಮಾಡಿ ಇದನ್ನ ಇಟ್ಕೊಳ್ಳೋಣ ಈ ಪಾಕ ನಾವು ಜಾಮೂನ್ ಫ್ರೈ ಮಾಡ್ಕೊಂಡು ಹಾಕೊಳ್ಳುವಾಗ ಸ್ವಲ್ಪ ಬಿಸಿನೇ ಇರಬೇಕು ಸೊ ಹಾಗಾಗಿ ಇದು ರೆಡಿ ಮಾಡ್ಕೊಂಡ್ ತಕ್ಷಣನೇ ನೀವು ಜಾಮೂನ್ ಅನ್ನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ ಇಲ್ಲಿ ನೋಡ್ತಾ ಇದ್ರೆ ಈ ಕಡೆ ಹಿಟ್ಟು ಕೂಡ ನೆಂದಿದೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಸವರ್ಕೊಂಡು ಈ ಹಿಟ್ಟನ್ನ ಇನ್ನೊಂದ್ಸರಿ ನಾದ್ಕೊಂಡು ತಗೊಳ್ಳಿ ಜಾಸ್ತಿ ಒತ್ತಿ ನಾದೋದಕ್ಕೆ ಹೋಗಬೇಡಿ ಚಪಾತಿ ಹಿಟ್ಟಿನ ತರ ಸ್ಮೂತ್ ಆಗಿನೇ ಒಂದ್ಸರಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ ಇಲ್ಲಿ ನೋಡ್ತಾ ಇದ್ರೆ ಈ ರೀತಿ ಒಳಗಡೆ ಲೇಯರ್ಸ್ ಲೇಯರ್ಸ್ ಆಗಿ ಇರಬೇಕು ಆವಾಗನೇ ನಿಮ್ಗೆ ಜಾಮೂನ್ ಪಾಕ ಚೆನ್ನಾಗಿ ಹಿರ್ಕೊಳ್ಳುತ್ತೆ ಇವಾಗ ನಿಮ್ಗೆ ಯಾವ ಶೇಪ್ಗೆ ಗೆ ಆ ಶೇಪ್ಗೆ ಗೆ ಉಂಡೆಗಳನ್ನ ರೆಡಿ ಮಾಡ್ಕೊಂಡು ತಗೊಳ್ಳಿ ನಾನು ಸ್ವಲ್ಪ ನೀಟಾಗಿ ರೆಡಿ ಮಾಡ್ಕೊಂಡು ತಗೊಳ್ತಾ ಇದ್ದೀನಿ ಉಂಡೆಗಳನ್ನ ಮಾಡ್ಕೊಂಡ್ರೆ ಪಾಕದಲ್ಲೇ ಹಾಕಿದ ತಕ್ಷಣ ಪುಡಿ ಪುಡಿ ಆಗೋಗ್ಬಿಡುತ್ತೆ ಟಿಪ್ಸ್ ಅನ್ನು ಕೂಡ ನೀವು ಫಾಲೋ ಅಪ್ ಮಾಡಲೇಬೇಕು ಓಕೆನಾ ಇಲ್ಲಿ ಎಲ್ಲಾ ಉಂಡೆಗಳನ್ನ ನೀಟಾಗಿ ರೆಡಿ ಮಾಡ್ಕೊಂಡು ತಗೊಂಡಿದ್ದೀನಿ ಇವಾಗ ಈ ಕಡೆ ಎಣ್ಣೆ ಕೂಡ ಕಾಯಕ್ಕೆ ಇಟ್ಟಿದ್ದೀನಿ ಎಣ್ಣೆನ ಸ್ಲೋ ಫ್ಲೇಮಲ್ಲಿ ಇಟ್ಟು ನೀಟಾಗಿ ಇದನ್ನ ಫ್ರೈ ಮಾಡ್ಕೊಂಡು ತಗೊಳ್ಬೇಕು ಇವಾಗ ಒಂದೊಂದೇ ಉಂಡೆಗಳ ಅನ್ನ ಹಾಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿನೂ ಕೂಡ ಅಷ್ಟೇ ಸ್ಟೌನ ಲೋ ಫ್ಲೇಮಲ್ಲಿ ಇಟ್ಟು ನೀವು ಫ್ರೈ ಮಾಡ್ಕೊಳ್ಬೇಕು ನೀವು ಐ ಫ್ಲೇಮಲ್ಲಿ ಇಟ್ಟರೆ ಮೇಲ್ಗಡೆ ಲೇಯರ್ ಮಾತ್ರ ಫ್ರೈ ಆಗುತ್ತೆ ಒಳಗಡೆ ಹಿಟ್ಟಿನ ಅಂಶ ಉಳ್ಕೊಳ್ಳುತ್ತೆ ಇದು ಜಾಮೂನ್ ಪಾಕ ನಂತರ ಹೀರ್ಕೊಳ್ಳೋದೇ ಇಲ್ಲ ಓಕೆನಾ ಸೊ ಇಲ್ಲಿ ನೋಡ್ತಾ ಇದ್ರ ಇವಾಗ ಎರಡೂ ಕಡೆನೂ ಚೆನ್ನಾಗಿ ಈ ರೀತಿ ಹೊಂಬಣ್ಣ ಬರೋವರೆಗೂ ನೀಟಾಗಿ ಈ ಜಾಮೂನನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಸ್ವಲ್ಪ ಇಂದ ಫ್ರೈ ಮಾಡ್ಕೊಳ್ಳೋಕೆ ಇವಾಗ ಇಲ್ಲಿ ನೋಡ್ತಾ ಇದ್ರೆ ಈ ರೀತಿ ಹೊಂಬಣ್ಣ ಬಂದ ನಂತರ ಇದನ್ನ ಒಂದು ಪ್ಲೇಟಿಗೆ ಎಲ್ಲಾನು ತೆಗೆದುಕೊಳ್ಳೋದು ಅಷ್ಟೇ ಇದೇ ತರನೇ ಎಲ್ಲಾ ಜಾಮೂನು ಉಂಡೆಗಳನ್ನ ನೀಟಾಗಿ ಫ್ರೈ ಮಾಡ್ಕೊಂಡು ತಗೊಳ್ಳಿ ಫ್ರೈ ಮಾಡ್ಕೊಂಡ ನಂತರನೇ ನಾವು ಪಾಕ ಬಿಸಿ ಇರುವಾಗಲೇ ಆ ಪಾಕಕ್ಕೆ ಈ ಜಾಮೂನ್ ಉಂಡೆಗಳನ್ನ ಸೇರಿಸ್ಕೊಳ್ಬೇಕು ನೀವು ಪಾಕನ ಒಂದ್ಸರಿ ಚೆಕ್ ಮಾಡಿ ಪೂರ್ತಿ ತಣ್ಣಗಿರುವಂಥ ಪಾಕದಲ್ಲಿ ಹಾಕಿದ್ರೆ ಈ ಜಾಮೂನ್ ಉಂಡೆಗಳು ಪಾಕನ ಹೀರ್ಕೊಳ್ಳೋದಿಲ್ಲ ನೀವು ಜಾಮೂನ್ ಮಾಡಿದ್ದೇ ವೇಸ್ಟ್ ಆಗಿಬಿಡುತ್ತೆ ಸೊ ಹಾಗಾಗಿ ಪಾಕನ ಉಗುರು ಬೆಚ್ಚಗಂತ ಹೇಳ್ತೀವಲ್ವಾ ಆ ರೀತಿ ಇರಬೇಕು ಆವಾಗನೇ ಈ ಒಂದು ಜಾಮೂನ್ ಉಂಡೆಗಳನ್ನ ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಹಾಗೇನೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಇಲ್ಲಿ ಓಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಎಲ್ಲಾ ಜಾಮೂನ್ ಪಾಕನ ಹೇರ್ಕೊಂಡು ಸ್ವಲ್ಪ ಸೈಜ್ ದೊಡ್ಡದಾಗಿದೆ ಅಂತೇಳಿ ಇವಾಗ ಒಂದನ್ನ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ಹಾಗೇನೆ ಇಲ್ಲಿ ನೋಡ್ತಾ ಇದ್ರೆ ಎಷ್ಟು ಸಾಫ್ಟ್ ಆಗಿ ಜ್ಯೂಸಿ ಜ್ಯೂಸಿ ಆಗಿದೆ ಅಂತ ನೋಡಿದ್ರೇನೆ ತಿನ್ಬೇಕಲ್ವಾ ಇನ್ಯಾಗ್ ತಡ ತಡ ಮಾಡ್ದೇನೆ ಮನೆಯಲ್ಲಿ ಒಂದ್ ನಾಲ್ಕೈದು ಬ್ರೆಡ್ ಪೀಸ್ ಗಳಿದ್ರೆ ಸಾಕು ಈ ರೀತಿ ಒಂದು ಇನ್ಸ್ಟಾಂಗೆ ಕಮೆಂಟ್ ಅಲ್ಲಿ ತಿಳಿಸಿ ಓಕೆ ನಾವು ಫ್ರೆಂಡ್ಸ್ ನೋಡಿದ್ರಲ್ವಾ ಇವತ್ತಿನ ಈ ಒಂದು ರೆಸಿಪಿ ನಿಮಗೂ ಕೂಡ ಖಂಡಿತ ಇಷ್ಟ ಆಯ್ತಾ ಅಂತ ಅನ್ಕೊಂಡಿದೀನಿ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಮತ್ತೆ ನಾಳೆ ಹೊಸ ರೆಸಿಪಿಯೊಂದಿಗೆ ಮತ್ತೆ ನಿಮ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್ ಅಲ್ಲಿವರೆಗೂ ಕೇರ್